ಮಲ್ಲಿ ಮಲ್ಲಿ
ಕಣ್ ಮುಚ್ಕೊಂಡ್ ಮನಿಕೊಂಡು ಅಪ್ಪ ಬತ್ತೈತೆ ಒಳಕ್ ಇವಾಗ ಎದ್ರಿಸ್ತೀನಿ ಆ ಅಂತನ.
ಮಲ್ಲಿ ಮಲ್ಲಿ, ಅಲೆಲೆಲೆಲೆ, ನನ್ನ ಬಂಗಾರಿ ಮನಿ ಕಂಬಿಟ್ಟೈತೆ ಇಷ್ಟೊತ್ತಿಗೆನೆ. ಹಾ ಮಲ್ಲಿ ಮಲ್ಲಿ, ಆ ಇದೇನಪ್ಪ ಇದು ಕಳ್ಳಿ ಬಂದಿರಂಗೈತಿ ನಮ್ಮ ಮನೆಗೆ.
ಅಪ್ಪ ಎದ್ರಕಂತು, ಅಪ್ಪ ಎದ್ರಕಂತು, ಕೇಕ್ ಹಾಕಲೆ.
ಏ ಕಳ್ಳಿ, ನೀನ ಎದುರಿಸಿದ್ದು? ಆ ಒದಿಬೇಕು ನಿನ್ನ. ಮತ್ತೆ ಮನಿ ಕಂಡಿರಲ್ತಾರ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಿದ್ದೆ. ನಾನು ನಿನ್ ಮನಿ ಕಂಡಿದ್ಯೇನೋ ಅಂದ್ಕೊಂಡಿದ್ದೆ. ಆಹಾ ಕಳ್ಳಿ, ನಾಟಕ ಮಾಡ್ತೀಯ ನನ್ನೆದ್ರಿಗೇನೆ? ಹಾ
ಅಪ್ಪ ಅಪ್ಪ, ನಾನ್ ಮನೆ ಕಂಡಿರ್ಲಿಲ್ಲ. ಹ್ಮ್, ನೀನ್ ಬರ್ತಾ ಇದೀಯ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಕಣ್ ಮುಚ್ಕೊಂಡು ಸುಮ್ನೆ ಮನೆ ಕಂಡಿರೋ ತರ ನಾಟಕ ಮಾಡ್ತಿದ್ದೆ, ನೀನ್ ಎದುರಿಸ್ಬೇಕು ಅಂತನ. ನೀನ್ ಎದ್ರಕ ಬಿಟ್ಟೆ, ಕಳ್ಳಿ ಬಂತು ಅಂತ ಅನ್ಕೊಂಡ ನೀನು. ಹಾ
ಹ್ಞೂನಮ್ಮ, ನಿಜವಾಗ್ಲೂ ನಮ್ಮ ಮನೆ ಕಳ್ಳಿ ಬಂದೈತಿ ಅಂತೇಳಿ ಎದ್ರಕೊಂಡ್ಬಿಟ್ಟಿದ್ದೆ ನಾನು. ಕಳ್ಳಿ ನೋಡಿದ್ರೆ ನೀನು ಹಾ ಒದಿಬೇಕು ನಿನ್ನ.
ಅಮ್ಮ ಅಮ್ಮ, ಅಪ್ಪನ್ಗೆ ಕಳ್ಳಿ ಬಂತು ಅಂತ ಹೇಳಿ ಆ ಅಂತ ಅಂದೆ, ಎದ್ರಕೊಂಡು ಓಡಾಕ್ತಿತ್ತು ಅಪ್ಪ ಆಗ್ಲೇನೆ. ಹಾ, ನಾನು ಆ ಅಂದಿದ್ಕೆ. ಹೌದಾ ಕಾವೇರಿ, ನಿಮ್ಮ ಅಪ್ಪ ಎದ್ರಕೊಂಡ್ಬಿಟ್ರ ನಿನಗೆ? ಹಾ ಹ್ಞೂ ಅಮ್ಮ, ಅಪ್ಪ ಎದ್ರಕೊಂಡ್ಬಿಟ್ಟು ನಾನು ಅಂತ ಹೇಳಿ ಎದ್ರಿಸಿದಕ್ಕೆ. ಹಾ ಹೌದಾ, ತುಂಟಿ ಆಗ್ಬಿಟ್ಟಿದ್ಯಾ ಕಾವೇರಿ ನೀನು? ಹಾ, ಒದೆ ಕೊಡ್ಬೇಕು ನಿನಗೆ. ಹಾ, ಅಪ್ಪನ್ನೇ ಎದುರಿಸ್ತೀಯಾ?
ಅಯ್ಯೋ, ಅವಳನ್ನ ಯಾಕೆ ಬೈತೀಯ ಬಿಡು ಮಲ್ಲಿ, ಇಂಥವೆಲ್ಲ ಮಾಡಿದ್ರೆ ತಾನೇ ಅಪ್ಪ ಅಮ್ಮನಿಗೂ ಸಂತೋಷ ಆಗೋದು. ಹಾ, ನಮ್ಮ ಮಕ್ಳು ನಮ್ಮ ಹತ್ರ ಆಟ ಆಡ್ದೆ ಇನ್ನೇನು ಬೇರೆ ಹತ್ರ ಆಟ ಆಡೋಕ್ಕಾಗುತ್ತಾ? ಬಿಡು ಹೋಗ್ಲಿ. ಈಗ ನಾನು ಇದು ಅದೇ ಕಮಲಂಗೆ ಟೀಚರ್ ಕೆಲಸ ಕೊಡ್ಸಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೇಳೋಗಕ್ಕೆ ಬಂದೆ ನಿನಗೆ. ಹಾಂ
ಹೌದಾ, ಇವಾಗ್ಲೇ ಹೋಗ್ತಾ ಇದ್ದೀರಾ? ಸರಿ ಆಯ್ತು, ಹೋಗ್ ಬನ್ನಿ, ಒಳ್ಳೇದಾಗ್ಲಿ.
ಹ್ಞೂ, ಹೋಗೋಣ ಅಂತ ಹೊರಟಿದ್ದೀನಿ. ಅಮ್ಮ ಎಲ್ಲಿ ಗೊತ್ತು?
ನಿಮ್ಮ ಅಮ್ಮ ಒಳಗಡೆ ಇದ್ದಾರೆ, ಕರಿಬೇಕಾ? ಅವ್ರಿಗೇನು ಹೇಳಕ್ ಹೋಗ್ಬೇಡಿ, ಸುಮ್ಮನೆ ಹೋಗ್ರಿ.
ಒಳಗ ಏನು ಮಾಡ್ತೈತೆ ಒಳಗೆ?
ಏನೋ ದುಡ್ಡು ಎಲ್ಲ ಏನೋ ನೋಡ್ತಾ ಇದ್ರು ಬೀರು ತೆಗ್ದು, ನಾನೇನು ಹೋಗ್ಲಿಲ್ಲ ಒಳಕ್ಕೆ, ಅದೇ ಬಂದೆ. ಹಾ, ಕರಿಬೇಕಾ ಅವ್ರನ್ನ?
ಏನು ಬೇಡ ಬಿಡು. ಹ್ಞೂ, ಅವ್ರು ಬಂದರೆ ಸುಮ್ಮನೆ ಏನಕ್ಕೆ ಹೋಗ್ತೀಯಾ ಎಲ್ಲಿಗೆ ಹೋಗ್ತೀಯಾ ಅಂತ ವಿಚಾರಣೆ ಮಾಡ್ತಾರೆ. ನಾನು ಹೋಗ್ತೀನಿ, ಅವ್ರಿಗೇನು ಹೇಳಕ್ಕೆ ಹೋಗ್ಬೇಡ. ಹ್ಞೂ
ಸರಿ ಆಯ್ತು ರೀ, ಹೋಗ್ ಬನ್ನಿ.
ಸರಿ ಬಾ, ನೀನು ಅಲ್ಲಿವರೆಗೂ ಅವ್ರ ಮನೆ ಹತ್ರ ಬರುವಂತೆ.
ನಾನು ಯಾಕ್ರಿ?
ಯಾಕೂ ಇಲ್ಲ, ಸುಮ್ಮನೆ ಅವ್ರ ಮನೆ ಹತ್ರ ಹೋಗೋಕ್ಕೆ ನನಗೂ ಒಂಥರ ಆಗುತ್ತೆ, ಜೊತೆಗೆ ನೀನು ಇದ್ರೆ ಚೆನ್ನಾಗಿರುತ್ತೆ ಅಂತನ. ಹಾಂ
ಅಯ್ಯೋ ಸುಮ್ಮನೆ ಹೋಗ್ರಿ, ಅವ್ರೇನ್ ಬೇರೆಯವ್ರಾ? ನಿಮ್ ಚಿಕ್ಕಮ್ಮ ನಿಮ್ ತಂಗಿ. ಹಾ, ಅದ್ರಲ್ಲಿ ಏನಿದೆ ಮುಜುಗರ ಪಡೋ ಅಂತದ್ದು, ಹೋಗಿ.
ಹಂಗಲ್ಲ ಮಲ್ಲಿ, ಅದು ನಾನು ಅವ್ರನ್ನ ಎಂದೂ ಮಾತಾಡ್ಸಿಲ್ಲ, ಏನಂದ್ಕಂತಾರೋ ಏನೋ, ಬಾಯಿಗೆ ಬಂದಂಗೆ ಬೇರೆ ಬೈದು ಬಿಟ್ಟಿದ್ದೆ ಅವಾಗ, ಅದಕ್ಕೆ.
ಓ ಹೌದಾ, ಸರಿ ಆಯ್ತು ನಡೀರಿ, ನಾನು ಬರ್ತೀನಿ.
ಅಮ್ಮ ಏನು ಮಾಡ್ತಿದ್ದಮ್ಮ?
ಏನೂ ಇಲ್ಲ, ಏನೋ ಮಾಡ್ತಾ ಇದ್ದೆ ಬಿಡು. ಈಗ ನೀವೇನೋ ಎಲ್ಗೋ ಹೋಗ್ಬೇಕು ಅಂತ ಮಾತಾಡ್ತಾ ಇದ್ದೀರಾ, ಎಲ್ಗ್ ಹೋಗ್ತೀಯ ರಾಜಾ?
ಏನು ಇಲ್ಲ ಅತ್ತೆ, ಅದೇ ಏನೋ ಬಾಳೆ ಗಿಡ ಏನೋ ಏನೋ ರೋಗ ಬಂದಿದಾವಂತೆ, ಅದಕ್ಕೆ ಔಷಧಿ ತಗೊಂಬತ್ತೀನಿ ಹೋಗಿ ಅಂತ ಹೇಳ್ತಾ ಇದ್ರು. ನಾನು ಅಲ್ಲೇನೋ ಅಂಗಡಿಗೆ ಹೋಗ್ಬೇಕಾಗಿತ್ತು, ಬಾ ಹಂಗೆ ಜೊತೆಗೆ ಬರಿವಂತೆ, ಅಂಗಡಿಗೆ ಏನೋ ತಗೋಬೇಕು ಅಂದಲ್ಲ ತಗೊಂಬರಿವಂತೆ ಬಾ ಅಂತ ಕರಿತಾ ಇದ್ರು ಅಷ್ಟೇ. ಹಾ ಹೌದೇನೋ ರಾಜ, ಬಾಳೆ ಗಿಡ ಎಲ್ಲ ರೋಗ ಬಂದೇವಾ, ಔಷಧಿ ತರ್ಬೇಕಾ?
ಹೂನಮ್ಮ, ರೋಗ ಬಂದ್ಬಿಟ್ಟಿದಾವೆ, ಅದಕ್ಕೆ ಔಷಧಿ ತರಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಹಾ
ಹೌದಾ, ಸರಿ, ಚೆನ್ನಾಗಿರೋ ಔಷಧಿ ತಗೊಂಬ. ದುಡ್ಡು ಐತೆ ತಾನೆ ಔಷಧಿ ತರಕ್ಕೆ?
ಹೂವಮ್ಮ, ನನ್ನ ಹತ್ರನೇ ಐತೆ, ತಗೊಂಬತ್ತೀನಿ ಬಿಡು. ಹ್ಞೂ ಬಾ ಮಲ್ಲಿ, ನೀನು ಅಂಗಡಿಗೆ ಹೋಗ್ಬೇಕು ಅಂದಲ್ಲ, ಬಾ ಹಂಗೇನೆ.
ಅಮ್ಮ ನಾನು ಬರ್ತೀನಿ ಕಣಮ್ಮ ಅಂಗಡಿಗೆ, ನನಗೂ ಏನನ ಕೊಡ್ಸಮ್ಮ. ನೀನಾ? ಸರಿ ಬಾ ಬಾ ಹೋಗೋಣ, ಇಬ್ರು ಹೋಗ್ ಬರೋಣ. ಯಪ್ಪ ಎಲ್ಗೋತು, ಬರ್ಲೇ ಇಲ್ವಲ್ಲ? ಹ್ಮ್ ಕಮಲಾ, ನೀನ್ ಎಲ್ಲ ಇಕ್ಕೊಂಡೇನಮ್ಮ, ಜಲ್ದಿ ಬಾ, ನಿಮ್ಮ ಅಣ್ಣ ಈಗ ಬರ್ತಾನೆ, ಬಂದ ತಕ್ಷಣ ಹೋಗ್ಬೇಕು. ಅದೆಷ್ಟೋ ತುಡ್ಕಾಡ್ತೀಯಮ್ಮ, ಎಲ್ಲ ಒಂತ ಇಕ್ಕಕ್ಕಮ್ಮ ಇಕ್ಕಮ್ಮಕ್ಕಾಗಲ್ಲ ಈಗ. ಹಾ ಎಲ್ಗಾದ್ರೂ ವರ್ಡ ಸಮಯದಾಗೆ ಹುಡ್ಕೊಂಡ್ ಕುಕ್ಕಂತೀಯ, ಜಲ್ದಿ ಬಾ ತಗೊಂಡು ಎಲ್ಲನ. ಅಯ್ಯೋ ಆಯ್ತು ಇರಮ್ಮ, ಬಂದೆ. ಆಯ್ತು ಆಯ್ತು, ಅದ್ ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯ? ಹಾ ಸ್ವಲ್ಪ ಹೊತ್ತಿರು, ಇನ್ನ ಬಂದಿಲ್ಲ ತಾನೆ ಅಣ್ಣಯ್ಯ? ಅಯ್ಯೋ ಈಗ ಬರ್ತಾನೆ ಕಣೆ. ಆ, ನೀನು ಒಬ್ಳು ಆರಮ್ಮ ಜಲ್ದಿ. ಅಯ್ಯ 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 ನೀನಂತೂನು. ಅಯ್ಯೋ ಇವಮ್ಮ ಅಂತೂ ಎಲ್ಲಿಗೆ ಹೊಟ್ರುನು ಜಲ್ ಜಲ್ ಬಾ ಜಲ್ ಜಲ್ ಬಾ ಅಂತಾನೆ. ಅಣ್ಣ ಇನ್ನ ಬಂದಿಲ್ಲ ತಾನೆ, ಬಿಡು, ಯಾಕಂಗಾಡ್ತೀಯ? ಅಲ್ಲ ಕಣಿ ಕಮಲಾ, ಅವನು ನಿನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಒಪ್ಕೊಂಡಿರೋದೇ ಹೆಚ್ಚು. ಅಂತದ್ರಲ್ಲಿ ಅವ್ನು ಬಂದಾಗ ನೀ ರೆಡಿ ಆಗ್ತೀನಿ, ಇನ್ನ ಅದನ್ನ ತಗೋಬೇಕು ಇದನ್ನ ತಗೋಬೇಕು ಅಂತೇಳಿ ಇಲ್ಲೇ ನಿಂತ್ಕೊಂಡಿದ್ರೆ ಅವ್ನು ಬೇಜಾರ್ ಮಾಡ್ಕೊಂಬಲ್ವಾ? ಅದಕ್ಕೇನೆ ಹೇಳಿದ್ದು. ಹಾ ನೀಟು ಅರ್ಥ ಮಾಡ್ಕೊಂಬ ಕಲ್ತ್ಕ. ಆಯ್ತು ಬಿಡಮ್ಮ, ಈಗ ಬಂದಲ್ಲ. ಹ್ಮ್ ಈಗ ಅಣ್ಣಯ್ಯ ಇನ್ನ ಯಾವಾಗ ಬರ್ತಾನೋ ಏನೋ. ಕಮಲಾ ಕಮಲಾ ಅಮ್ಮ, ಯಾರೋ ಕರಿತಾ ಇರಂಗಿದ್ದಾರೆ, ನಡಿ ನೋಡೋಣ ಯಾರು ಅಂತಾನ. ಯಾರೋ ಹೆಂಗಸ್ರು ಕರ್ದಂಗ ಆತಮ್ಮ. ಹ್ಮ್ ಬಾ ನೋಡೋಣ. ಮಲ್ಲಿ ನೀನೇನಮ್ಮ? ನಾನು ಯಾರೋ ಅನ್ಕೊಂಡ್ಬಿಟ್ಟಿದ್ದೆ. ಹ್ಮ್ ಎಲ್ಲಿ ರಾಜಪ್ಪನ ಬನ್ನ? ಹ್ಞೂ ಅತ್ತೆ, ಅವ್ರು ಬಂದಿದ್ದಾರೆ ನಿಮ್ಮ ಹತ್ರ. ಅವರು ಅದು ಇದು ಅಂತೇಳಿ ಜಗಳ ಮಾಡ್ಬಿಟ್ರಲ್ಲ, ಅದಕ್ಕೆ ನಾನು ಹೆಂಗ್ ಹೋಗಿ ಅಲ್ಲಿ ಮನೆ ಹತ್ರ ಅವ್ರನ್ನ ಮಾತಾಡ್ಸೋದು, ನೀನು ಬಾ ಅಂತ ಹೇಳಿದ್ರ ಅದಕ್ಕೆ ನಾನು ಬಂದೆ. ಹಾ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ಇಲ್ಲ ಬಿಡಮ್ಮ, ನಾನು ಯಾಕೆ ತಪ್ಪು ತಿಳ್ಕೊಂಬ್ಲಿ ಹೇಳು? ಹಾ ಅವ್ನ್ ಸಿಟ್ ಮಾಡ್ಕೊಂಬದ್ರಾಗೂ ಅರ್ಥ ಐತಿ, ನಮಗೂ ಅರ್ಥ ಆಗುತ್ತೆ, ಆದ್ರೂ ಏನು ಮಾಡೋಕ್ಕಾಗಲ್ಲ. ಹಾ ಸದ್ಯ ಈಗ ಈಗ್ಲಾದ್ರೂ ನಮ್ಮನ್ನ ಅರ್ಥ ಮಾಡ್ಕೊಂಡಲ್ಲ ರಾಜಪ್ಪ, ಅಷ್ಟೇ ಸಾಕು ಬಿಡು. ಹ್ಞೂ ನನ್ನ ಮಗಳಿಗೆ ಇವಾಗ ಹಾ ಮೇ ಟೀಚರ್ ಕೆಲಸ ಕೊಡಿಸ್ತಾ ಇದ್ದಾನೆ, ಅವನ ಮೇಲೆ ನಾವ್ ಯಾಕೆ ಸಿಟ್ ಮಾಡ್ಕೊಂಡ್ಲಿ ಹೇಳು? ನಮ್ಗೆ ಯಾವತ್ತೂ ಅವನ ಮೇಲೂ ಸಿಟ್ಟಿಲ್ಲ, ಅವ್ರ ಅಮ್ಮನ ಮೇಲೆ ಯಾರ ಮೇಲೂ ಸಿಟ್ಟಿಲ್ಲ ಕಣಮ್ಮ. ಹಾ ರೀ ಒಳಕ್ಕೆ ಗಂಡ ಹೆಂಡತಿ ಮಗಳು ಎಲ್ಲರೂ ಬಂದಿದ್ದೀರಾ? ಹಾ ಇಲ್ಲೇ ನಿಂತ್ಕೊಂಡಿದ್ದೀರಾ, ಬಾರಮ್ಮ ಒಳಕ್ಕೆ. ಅಯ್ಯಯ್ಯೋ ಕಾವೇರಿ ಪುಟ್ಟಿ ಬಾರಮ್ಮ, ಯಾತನ ತಿನ್ನಕ್ಕೆ ತಿಂಡಿ ಕೊಡ್ತೀನಿ ಬಾ.
ಟೈಮ್ ಆಗುತ್ತೆ, ಬೇಗ ಬರಕ್ಕೆ ಹೇಳು ಅವ್ರಿಗೆ.
ಹಾ ಟೈಮ್ ಆಗುತ್ತೆ, ಈಗ ಅಣ್ಣಯ್ಯನ ಕಾಯಿಸೋದು ಒಳ್ಳೇದಲ್ಲ. ಆ, ಹೋಗ್ತೀವಿ ನಾವು, ಇನ್ನೊಂದ್ಸಲ ಬರ್ತಾರೆ ಬಿಡು. ಹೊತ್ತಿಗೆ ಇವಾಗ ಮನೆ ಹತ್ರ ಹೋಗ್ಬೇಕೇನೋ, ತಿರ್ಗಾ ದೊಡ್ಡಮ್ಮಂಗೆ ಗೊತ್ತಾದ್ರೆ ಬೈತಾರೆ ಇವ್ರಿಗೆ. ಹಾ ನಮ್ಮಿಂದ ಇವ್ರು ಬೈಸ್ಕೊಂಬದ್ ಬೇಡ, ಸುಮ್ನಿರು, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತಾರೆ. ಹಾ ಹ್ಞೂ ಹ್ಞೂ ಕಮಲ, ನೀನ್ ಹೇಳೋದು ಸರಿಯಾಗೈತಿ. ಅತ್ತೆಗೆ ವಿಷಯ ಗೊತ್ತಿಲ್ಲ, ಇವರು ನಾನ್ ಮಾತಾಡ್ಸೋದು ಹೆಂಗೆ, ಅವ್ರನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ, ನೀನು ಬಾ, ನನ್ಗೆ ಯಾಕೋ ಮುಜುಗರ ಆದಂಗೆ ಆಗುತ್ತೆ ಅಂದ್ರ ಅದಕ್ಕೋಸ್ಕರ ಬಂದೆ ಅಷ್ಟೇನೆ. ಹಾ ನಾನು ಹೋಗ್ಬೇಕು, ಕಾವೇರಿನ ಕರ್ಕೊಂಡು ಆ ಇವಳಿಗೆ ಅಂಗಡಿಗೆ ಇಲ್ಲಿ ಏನಾನ ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಕಮಲ, ನಿಮ್ಮ ಅಣ್ಣನ ಜೊತೆಗೆ ನೀನು ಹೋಗಮ್ಮ, ಹೋಗು.
ಏ ಕಾವೇರಿ ಪುಟ್ಟಿ, ನಿನ್ಗೇನೇನ್ ಬೇಕು? ನಾನು ಟೌನಿಗೆ ಹೋಗ್ತಾ ಇದ್ದೀನಿ ನಿಮ್ಮ ಅಪ್ಪನ ಜೊತೆಗೆ. ಹಾ, ಏನ್ ಬೇಕು ಹೇಳಮ್ಮ, ಎಲ್ಲ ತಗೊಂಬರ್ತೀನಿ. ನನ್ಗೆ ಚಾಕ್ಲೇಟು, ಬ್ರೆಡ್, ಬಿಸ್ಕತ್ತು, ಗೊಂಬೆ, ಆಮೇಲೆ ಜಿಲೇಬಿ, ಮೈಸೂರು ಪಾಕು ಎಲ್ಲ ಬೇಕು ನನಗೆ. ಹಾ ಸರಿ ಅಮ್ಮ ಕಾವೇರಿ, ಹೋಗ್ ಬರ್ತೀನಿ, ಬರ್ಬೇಕಾದ್ರೆ ಎಲ್ಲ ತಗೊಂಬರ್ತೀನಿ. ಕರ್ಕೊಂಡೋಗಿ ಕಮಲಾ, ಹುಷಾರು ಹೋಗು. ಅಣ್ಣ ಹೋಗೋಣ ನಡಿಯಣ್ಣ.
ಸರಿ ಆಯ್ತು, ನೀನು ಹೋಗ್ತಾ ಇರು ಬಸ್ ಸ್ಟ್ಯಾಂಡಿಗೆ, ನಾನು ಬರ್ತೀನಿ.
ಸರಿ ಅಣ್ಣ ಆಯ್ತು, ಬೇಗ ಬಾ, ಹೋಗಿರ್ತೀನಿ. ಅಮ್ಮ ಹೋಗ್ ಬರ್ತೀನಿ. ಕಾವೇರಿ ಹೋಗ್ ಬರ್ತೀನಿ. ಸರಿ ಅಮ್ಮ, ಹೋಗಿ ಕೆಲಸ ಮುಗಿದ ತಕ್ಷಣ ಬೇಗ ಬಂದ್ಬಿಡ್ರಿ. ಹಾ, ಏನಾದ್ರು ಹೊಟ್ಟೆ ಹಸ್ತಿದ್ರೆ ನಿಮ್ಮ ಅಣ್ಣನಲ್ಲಿ ಹೋಟ್ಲಿಗೆ ಯಾವ್ದಾದ್ರು ಹೋಟ್ಲಿಗೆ ಕರ್ಕೊಂಡು ಹೋಗಿ ಏನಾದ್ರು ಕೊಡ್ಸಮ್ಮ ತಿನ್ನಕ್ಕೆ. ಹಾ, ಹಂಗೆ ಕರ್ಕೊಂಡ್ ಬರ್ಬೇಡ. ಸರಿ ಅಮ್ಮ ಆಯ್ತು, ಬರ್ತೀನಿ. ರೀ ಯಾಕ್ರಿ ನಿಂತ್ಕೊಂಡ್ರಿ? ಹೋಗ್ರಿ ಕಮಲನ್ ಜೊತೆಗೆ ಇಬ್ರು ಜೊತೆಗೆ ಹೋಗ್ರಿ, ಅವಳು ನಿನ್ ತಂಗಿನೇ. ಹಾ, ನೀವೇನು ಮುಜುಗರ ಮಾಡ್ಕೋಬೇಡ್ರಿ ಅವಳ ಜೊತೆಗೆ ಹೋಗಕ್ಕೆ. ಹ್ಮ್
ಸರಿ ಆಯ್ತು ಮಲ್ಲಿ, ಹೋಗಿ ಬರ್ತೀನಿ. ಕಾವೇರಿ ಬರ್ತೀನಿ.
ಆಯ್ತಪ್ಪ, ನನಗೆ ಬರ್ಬೇಕಾರೆ ತಿಂಡಿ ತಕೊಂಬ, ಚಾಕ್ಲೇಟು, ಮೈಸೂರು ಪಾಕು ಎಲ್ಲನ. ಸರಿ, ನಿಮ್ಮ ಅತ್ತೆ ತತ್ತೀನಿ ಅಂತ ಹೇಳೈತಲ್ಲ, ಮತ್ತೆ ಅಪ್ಪ ಇನ್ನೂ ತರ್ಬೇಕಾ? ಇಬ್ರು ತರ್ಬೇಕಾ? ಹ್ಞೂ, ನನಗೆ ಜಾಸ್ತಿ ಬೇಕು.
ಸರಿ ಆಯ್ತಮ್ಮ, ತಗೊಂಬರ್ತೀನಿ.
ಸರಿ ಅತ್ತೆ ಆಯ್ತು, ನಾವು ಹೋಗ್ತೀವಿ. ಹಿಂಗ್ ಬಂದು ಹಂಗೆ ಹೋಗ್ತೀನಿ ಅಂತೀಯಲ್ಲಮ್ಮ, ಬಾ ಒಳಕ್ಕೆ, ಊಟ ಮಾಡ್ಕೊಂಡು ಹೋಗಿವಂತೆ ಬಾ. ಕಾವೇರಿ ನೀನು ಇಬ್ರು ಅಪರೂಪಕ್ಕೆ ಬಂದಿದ್ದೀರಾ. ಹಾ ಬಾ, ನಮ್ಮ ಮನೆ ಒಳಕ್ ನೀನು ಎಂದೂ ಬಂದೇ ಇಲ್ಲ. ಹಾ ಬಾರಮ್ಮ ಮಲ್ಲಿ, ನಾವು ನಿಮ್ಮೋರೇ ಅಲ್ವಾ, ಬಾ, ಏನೂ ಆಗಲ್ಲ. ಇಲ್ಲ ಅತ್ತೆ, ಅದು ಆ ನಮ್ಮ ಅತ್ತೆಗೆ ಸುಳ್ಳು ಹೇಳಿ ಬಂದಿದ್ದೀನಿ, ಅಂಗಡಿಗೆ ಹೋಗ್ತಾ ಇದ್ದೀನಿ ಅಂತನ. ಅದಕ್ಕೆ ತಿರ್ಗಾ ತಡ ಆದ್ರೆ ಅವ್ರಿಗೆ ಅನುಮಾನ ಬರುತ್ತೆ. ತಿರ್ಗಾ ಏನಾದ್ರೂ ಕಮಲನ್ನ ನಮ್ಮ ಯಜಮಾನ್ರು ಕೆಲಸ ಕೊಡ್ಸಕ್ಕೆ ಕರ್ಕೊಂಡು ಹೋಗಿರೋ ವಿಷಯ ಗೊತ್ತಾದ್ರೆ ನನ್ನೂ ಬೈತಾರೆ, ಅವ್ರನ್ನೂ ಬೈತಾರೆ, ಆಮೇಲೆ ನಿಮ್ಮೇಲೂ ರೇಗಾಡ್ಬಿಡ್ತಾರೆ. ಅದಕ್ಕೆ ಇನ್ನೊಂದ್ ದಿವಸ ಯಾವಾಗಾದ್ರೂ ಬರ್ತೀನಿ, ಈಗ ಹೋಗ್ತೀನಿ. ಸರಿ ಅಮ್ಮ ಆಯ್ತು, ಸರಿ ಹಂಗೆ ಆಗ್ಲಿ. ಇನ್ನೊಂದ್ಸಲ ನಿನ್ ಗಂಡ ನೀನು ಇಬ್ರು ಮಗಳನ್ನ ಕರ್ಕೊಂಡು ಬರೀವ್ರಂತೆ. ಇರು, ರವೆ ಉಂಡೆ ಮಾಡಿದ್ಲು ನನ್ನ ಮಗಳು ನಿನ್ನೆ ದಿವಸ, ಹೆಂಗೋ ಮನೆಯ ಕೂತ್ಕೊಂಡಿದ್ನಲ್ಲ ಅಂತ ಹೇಳಿ ಮಾಡಿದ್ಲು. ಕಾವೇರಿಗೆ ರವೆ ಉಂಡೆ ಕೊಡ್ತೀನಿ, ತಿನ್ಕೊಂಡು ಹೋಗಿರಂತೆ ಇರ್ರಿ, ನಿನ್ಗೊಂದು ಅವಳಿಗೊಂದು. ಸರಿ ಆಯ್ತತ್ತೆ, ಬೇಗ ತಗೊಂಬನ್ನಿ. ಅಮ್ಮ ಅಮ್ಮ ಅವ್ರು ಯಾರಮ್ಮ? ಕಾವೇರಿ, ಅವರು ನಿನ್ಗೆ ಅಜ್ಜಿ ಆಗ್ಬೇಕಮ್ಮ. ಹ್ಮ್, ಈಗ ಹೋದ್ರಲ್ಲ ಕಮಲ, ಅವರು ನಿಮ್ಗೆ ಅತ್ತೆ ಆಗ್ಬೇಕು. ಹ್ಮ್, ಹಂಗ ಇವ್ರು ನಿನ್ ಮೇಲೆ ನೀನು ಅಜ್ಜಿ ಅಂತಾನೆ ಕರಿಬೇಕು ಹಂಗ. ಹ್ಞೂ ಸರಿ ಆಯ್ತು, ಅಜ್ಜಿ ಅಂತಾನೆ ಕರಿತೀನಿ ಬಿಡು. ಮಲ್ಲಿ, ಕಾವೇರಿ ತಗೋ, ತಗೊಳಮ್ಮ. ನನಗೆ ನನಗೆ ನಿನಗೆ ಅಮ್ಮ, ತಗೋ ತಿನ್ನು. ಹಾ, ನಿನಗೊಂದು ನಿಮ್ಮ ಅಮ್ಮನಿಗೊಂದು. ಪರವಾಗಿಲ್ಲ ಅತ್ತೆ, ಎರಡು ಅವಳಿಗೆ ಕೊಡ್ರಿ, ಅವಳೇ ತಿನ್ಲಿ. ಹಾ, ಇನ್ನೂ ಇದಾವಮ್ಮ, ಅವಳಿಗೆ ಕೊಡ್ತೀನಿ ತಗೋ, ನೀನೊಂದು ತಿನ್ನು. ಹಾ, ಅವಳು ಇನ್ನೊಂದ್ಸಲ ಯಾವಾಗಾದ್ರೂ ಈ ಕಡೆ ಬಂದಾಗ ಹಾ ಕೊಡ್ತೀನಿ, ತಗೊಳಮ್ಮ ಮಲ್ಲಿ, ನೀನೊಂದು ತಿನ್ನು. ಸರಿ ಬತ್ತೀವತ್ತೆ, ಬಾ ಕಾವೇರಿ ಹೋಗೋಣ. ಹ್ಞೂ ಸರಿ ಆಯ್ತಮ್ಮ, ಹೋಗ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.